ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ, ಬೆಂಬಲ ಸದಾ ಇರಲಿ. ಇವತ್ತೊಂದು ಘಟನೆ ನಡೀತು. ಇದು ಬಹಳ ಸರಳವಾದ ಒಂದು ಘಟನೆ. ರಾಜಕೀಯ ಪ್ರಕ್ರಿಯೆ ನಡೆಯೋದೇ ಕಂಡ್ರಿ ಅಂತ ನೀವು ಅನ್ಬೋದು. ಅಷ್ಟು ಸುಲಭವಾಗಿ ತೆಗೆದುಕೊಳ್ಳುವಂಥದ್ದಲ್ಲ. ಅದೇನು ಗೊತ್ತಾ? ಭಾರತೀಯ ಜನತಾ ಪಕ್ಷದ ಭಾರತೀಯ ಜನತಾ ಪಕ್ಷದ ಪರಾಜಿತ ಅಭ್ಯರ್ಥಿಯೊಬ್ಬರು ಇವತ್ತು ಜೆ ಡಿ ಎಸ್ ಅನ್ನು ಸೇರಿದರು. ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮೈತ್ರಿ ಹೊಂದಿರುವ ಪಕ್ಷಗಳು. ಇಬ್ಬರು ಜೊತೆಯಾಗಿ ಚುನಾವಣೆ ಸ್ಪರ್ಧಿಸೋದಿದ್ದರೆ ಆ ಪಕ್ಷದಲ್ಲಿದ್ದರೇನು, ಈ ಪಕ್ಷದಲ್ಲಿದ್ದರೇನು? ಹಾಗಿದ್ದರೆ ಯಾಕೆ ಅವರು ಅವರನ್ನು ಜೆ ಡಿ ಎಸ್ಗೆ ಸೇರಿಸಿಕೊಳ್ಳ ಕೊಳ್ಳಲಾಯಿತು? ಇದು ಕುತೂಹಲಕರವಾದ್ದು. ಆ ಪರಾಜಿತ ಅಭ್ಯರ್ಥಿ ಬೇರೆ ಯಾರೂ ಅಲ್ಲ, ಎಚ್ ಡಿ ಕೋಟೆಯ ಬಿ ಜೆ ಪಿ ಅಭ್ಯರ್ಥಿಯಾಗಿದ್ದಂಥ ಕೃಷ್ಣ ನಾಯಕ್ ಅವರು. ಅವರು ಇವತ್ತು ಜೆ ಡಿ ಎಸ್ ಪಕ್ಷವನ್ನು ಸೇರಿದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕೇಂದ್ರ ಸಚಿವರು, ಜೆ ಡಿ ಎಸ್ನ ವರಿಷ್ಠರು ಆಗಿರುವಂಥ ಕುಮಾರಸ್ವಾಮಿಯವರು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಅಲ್ಲಿ ಮಾತನಾಡ್ತಾ ಅವರು ಕೆಲವು ಸೂಚನೆಯನ್ನು ನೀಡಿದರು. ಸೊ ಹೆಗ್ಗಡದೇವನ ಕೋಟೆಯಲ್ಲಿ ಮುಂದಿನ ಚುನಾವಣೆಯಲ್ಲಿ ಕೃಷ್ಣ ನಾಯಕ್ ಅವರ ನೇತೃತ್ವದಲ್ಲಿನೇ, ಅವರ ಇದರಲ್ಲೇ ಸೊ ನಾವು ಚುನಾವಣೆಯನ್ನು ಫೈಟ್ ಮಾಡ್ತೀವಿ ಅಂತ. ಅದರ ಅರ್ಥ ಎಚ್ ಡಿ ದೇವನ ಕೋಟೆಯಲ್ಲಿ ಮುಂದಿನ ಚುನಾವಣೆಯಲ್ಲಿ ಜೆ ಡಿ ಎಸ್ ಅಭ್ಯರ್ಥಿಯಾಗಿ ಕೃಷ್ಣನಾಯಕ್ ಅವರು ನಿಲ್ತಾರೆ ಅಂತ ಅರ್ಥ ಅಲ್ವಾ? ಹಾಗಿದ್ರೆ ಏನು ಬಿ ಜೆ ಪಿ ಕತೆ? ಬಿ ಜೆ ಪಿ ಇದನ್ನು ಹೇಗೆ ಸ್ವೀಕಾರ ಮಾಡುತ್ತೆ? ಅವರ ಪಕ್ಷದ ಪರಾಜಿತ ಅಭ್ಯರ್ಥಿಯೊಬ್ಬರನ್ನು ಜೆ ಡಿ ಎಸ್ಗೆ ಸೇರಿಸಿಕೊಳ್ಳೋದು ಅದರ ಅರ್ಥ ಏನು? ರಾಜಕೀಯವಾಗಿ ಸರಿನಾ? Is it correct or not? ಇಂಥ ಹಲವು ಪ್ರಶ್ನೆಗಳಿವೆ. ಈ ಪ್ರಶ್ನೆಗಳಿಗೆ ಉತ್ತರ ಕಂಡುಕೊಳ್ಳುವಾಗ ನಾವು ಓವರಾಲ್ ಬೆಳವಣಿಗೆಯನ್ನು ನೋಡ್ತಾ ಹೋಗಬೇಕು. ಅದು ನಿಖಿಲ್ ಕುಮಾರಸ್ವಾಮಿಯವರ ಐವತ್ತೆಂಟು ಅರವತ್ತು ದಿನಗಳ ಪ್ರವಾಸದಿಂದ ಪ್ರಾರಂಭ ಆಗುತ್ತೆ. ಆ ಪ್ರವಾಸ ಪ್ರಾವನ್ನು ಅವರು ನಿಗದಿಪಡಿಸುವುದಕ್ಕಿಂತ ಮೊದಲು ಕಾವೇರಿ ನದಿಯಲ್ಲಿ ಸಾಕಷ್ಟು ನೀರು ಹರಿದು ಹೋಗ್ಬಿಟ್ಟಿತ್ತು. ಜೆ ಡಿ ಎಸ್ ಮತ್ತು ಬಿ ಜೆ ಪಿಯ ಮೈತ್ರಿ ಇದೆಯಲ್ಲ, ಆ ಮೈತ್ರಿಗೆ ಸಂಬಂಧಪಟ್ಟ ಹಾಗೆ ಕೆಲವು ಪ್ರಶ್ನೆಗಳು ಮೂಡಿದ್ವು. ಈ ಪ್ರಶ್ನೆಗಳು ಮೂಡುವುದಕ್ಕೆ ಮೂಲ ಕಾರಣ ಕೂಡ ನಿಖಿಲ್ ಕುಮಾರಸ್ವಾಮಿ ಮತ್ತು ಎಚ್ ಡಿ ಕುಮಾರಸ್ವಾಮಿ ಅವರ ಹೇಳಿಕೆಗಳು. ಒಂದು ಬಹಳ ಮುಖ್ಯವಾಗಿ ಸಮನ್ವಯ ಸಮಿತಿಯ ಇಶ್ಯೂ. ಅದು ನಿಖಿಲ್ ಅವರು ಹೇಳಿದರು, ಸೊ ಬಿ ಮಿತ್ರ ಪಕ್ಷಗಳಾದಂಥ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಹೊಂದಾಣಿಕೆಗೆ ಸಂಬಂಧಪಟ್ಟಾಗ ಒಂದು ಸಮನ್ವಯ ಸಮಿತಿ ಇರಬೇಕು, ಆಗಿದ್ದಾಗ ನಾವು ಮಾತಾಡ್ಕೊಂಡು ಏನೋ ಮಾಡಿ ಜಾಯಿಂಟಾಗಿ ಫೈಟ್ ಮಾಡ್ಬೋದು ಅಂತ. ಆದರೆ ಈ ಜಂಟಿ ಹೋರಾಟದ ಈ ಆಲೋಚನೆ ಆಲೋಚನೆ ಹಂತದಲ್ಲೇ ಉಳಿದೇ ಹೊರತು ಇಂಪ್ಲಿಮೆಂಟೇ ಆಗಿಲ್ಲ. ಮೂಡ ಈ ವಿಚಾರಕ್ಕೆ ಸಂಬಂಧಪಟ್ಟ ಅಂಥ ಸಂದರ್ಭದಲ್ಲಿ ಒಂದು ಸಲ ಜೊತೆಯಾಗಿ ಕಾಣಿಸಿಕೊಂಡ್ಬಿಟ್ರೆ ಉಳಿದೆಲ್ಲ ಹೋರಾಟವನ್ನು ಬಿ ಜೆ ಪಿ ಪ್ರತ್ಯೇಕವಾಗಿ ಹೋರಾಟ ಮಾಡೋದಕ್ಕೆ ಪ್ರಾರಂಭ ಮಾಡ್ತು. ಸೊ ಇದು ಏನಪ್ಪ ಇದು ಅನ್ನುವ ಹೊತ್ತಿಗೆ ನಡೆದ ಒಂದು ಬೆಳವಣಿಗೆ ಅಂತ ಅಂದರೆ, ಬಿ ಜೆ ಪಿಯವರು ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಎಚ್ ಡಿ ಕುಮಾರಸ್ವಾಮಿ ಕಾಣಿಸ್ಕೊಂಡ್ರು. ಇದು ಭಾಳ ಮೇಜರ್ ಅಂತ ಅನಿಸ್ತು, ಇಬ್ಬರೂ ಈಗ ಜೊತೆಯಾಗಿ ಮತ್ತೆ ಶುರು ಮಾಡ್ತಾರೆ ಏನೋ ಒಂದಾಗ್ಬಿಡ್ತು ಅಂತ. ಆದರೆ ಹಾಗಾಗಿರಲಿಲ್ಲ ಹಾಗಿರಲಿಲ್ಲ. ಸೊ ಕುಮಾರಸ್ವಾಮಿಯ ಪತ್ರಿಕಾಗೋಷ್ಠಿಗೆ ಬರುವ ಮೂಲಕ ಆಗಿದ್ದೇನು ಅಂದರೆ, ಆ ಪತ್ರಿಕಾಗೋಷ್ಠಿಯಲ್ಲಿದ್ದ ಬಿ ಜೆ ಪಿ ನಾಯಕರಿಗೆ ಪ್ರಚಾರ ಸಿಗುವುದಕ್ಕೆ ಬದಲಾಗಿ ಕುಮಾರಸ್ವಾಮಿ ಪೂರ್ಣ ಆ ಪ್ರಚಾರವನ್ನು ತಮ್ಮಲ್ಲಿಗೆ ಸೆಳೆದುಕೊಂಡ್ಬಿಟ್ರು. ಇದಾದಮೇಲೆ ಏನೂ ಆಗಿಲ್ಲ. ನಂತರ ಸಿ ಜೆ ಡಿ ಎಸ್ಗೆ ಯೋಚನೆ ಮಾಡಿದ್ದು ಎಸ್ ನಿಖಿಲ ಕುಮಾರ್ ನಿಖಿ ನಿಖಿಲ್ ಕುಮಾರಸ್ವಾಮಿ ಅವರನ್ನು ರಣಾಂಗಣಕ್ಕೆ ಬಿಡಬೇಕು ಅಂತ. ಇದರಿಂದ ಒಂದಕ್ಕಿಂತ ಹೆಚ್ಚು ಉದ್ದೇಶಗಳಿವೆ. ಒಂದು, ಜೆ ಡಿ ಎಸ್ನ ಮುಂದಿನ ನಾಯಕರು ಯಾರು ಅನ್ನೋದೇನಿದೆ ಆ ಪ್ರಶ್ನೆಗೆ ಉತ್ತರವಾಗಿ ನಿಖಿಲ್ ಕುಮಾರಸ್ವಾಮಿ ಅವರು ಕಾಣಿಸ್ಕೊಳ್ಳೋದು, ಓಡಾಡೋದು ಮತ್ತು ಜನಸಂಪರ್ಕವನ್ನು ಮಾಡ್ತಾ ಯು ಸಿ that ತಮ್ಮ ಶಕ್ತಿಯನ್ನು ವೃದ್ಧಿಸಿಕೊಳ್ಳೋದು, ಜನಪ್ರೀತಿಯನ್ನು ವೃದ್ಧಿಸಿಕೊಳ್ಳೋದು. ಆ ಮೂಲಕ ಎಸ್ Devegowda ರ ಕುಟುಂಬದ ಮುಂದಿನ ಕುಡಿ ಏನಿದ್ದಾರೆ ನಿಖಿಲ್ ಅವರು ಈ ಒಂದು ಜೆ ಡಿ ಎಸ್ನ ನಾಯಕತ್ವವನ್ನು ವಹಿಸ್ತಾರೆ ಅನ್ನೋ ಸೂಚನೆ ಕೊಡೋದು. ಎರಡನೇದು, ಅದೇ ಭಾಳ ಮುಖ್ಯವಾದ ಪ್ರಶ್ನೆ ಅಂದರೆ ಪಕ್ಷ ಸಂಘಟನೆ ಅಂತ. ಅದೇನೋ ಜನತೆ ಜನತೆ ಜನರ ಬಳಿ ಜೆ ಡಿ ಎಸ್ ಅಂತಾರೋ ಏನೋ ಒಂದು ವಾಕ್ಯ, ಅದರ ಜೊತೆಗೆ ಸದಸ್ಯತ್ವ ನೋಂದಾವಣಿಯನ್ನು ಹೊಸ ಇದ್ರ ಪ್ರಕಾರ ಎಸ್ ಎಮ್ ಎಸ್ಸು ಇದರ ಮೂಲಕ ಮಾಡೋಂಥದ್ದು. ಹೀಗೆ ನಿಖಿಲ್ ಕುಮಾರಸ್ವಾಮಿ ಪ್ರಾರಂಭ ಮಾಡಿದರು. ಸೊ ಇದು ಕೂಡ ಭಾಳ ಸ್ಪಷ್ಟವಾಗಿ ಕೆಲವು ಅಂಶಗಳನ್ನು ವಿವರಿಸ್ತಾ ಇತ್ತು. ಒಂದು, ಜೆ ಡಿ ಎಸ್ ಮುಂದಿನ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಜೆ ಡಿ ಎಸ್ ಸ್ಟ್ಯಾಂಡ್ ಏನಿರುತ್ತೆ, ಅವರ ಉದ್ದೇಶ ಏನಿರುತ್ತೆ.
ಒಂದು ಇದಕ್ಕೆ ಪೂರಕವಾಗಿಯೇ ಈ ನಿಖಿಲ್ ಕುಮಾರಸ್ವಾಮಿಯವರ ಈ ಪ್ರವಾಸದ ಸಂದರ್ಭದಲ್ಲೇ ಬಹಳ ಸ್ಪಷ್ಟವಾಗಿ ಹೇಳಿದ್ದು, ಮುಂದಿನ ಮುಖ್ಯಮಂತ್ರಿ HDKumarswamy ಅವರು, ಕುಮಾರಸ್ವಾಮಿಯವರೇ ಮುಂದಿನ ಮುಖ್ಯಮಂತ್ರಿ ಅಂತ ಅಧಿಕೃತನ ಅನಧಿಕೃತನ ಪ್ರಕಟಣೆ, ಅದನ್ನು ಮತ್ತೆ ಪ್ರೊಪಗೇಟ್ ಮಾಡೋದು. ಅದು ಕುಮಾ ನಿಖಿಲ್ ಕುಮಾರಸ್ವಾಮಿಯವರು ಹೊರಡೋದಕ್ಕಿಂತ ಮೊದಲು ಇದರಿಂದಲೇ ಪ್ರಾರಂಭ ಆಯಿತು. ಕರ್ನಾಟಕದ ಜನತೆಗೆ ನಿಖಿಲ್ ಕುಮಾರಸ್ವಾಮಿ ಸಾರಿ ಕುಮಾರಸ್ವಾಮಿ ಎಚ್ ಡಿ ಕುಮಾರಸ್ವಾಮಿಯವರು ಬೇಕು, ಅವರು ಎರಡು ಸಾವಿರದ ಇಪ್ಪತ್ತೆಂಟರ ನಂತರ ಮುಖ್ಯಮಂತ್ರಿ ಆಗ್ತಾರೆ, ಅವರು ರಾಜ್ಯಕ್ಕೆ ವಾಪಸ್ ಬರ್ತಾರೆ. ಸೊ ಈ ಬಗ್ಗೆ ನಾನು ವಿಶ್ಲೇಷಣೆ ಮಾಡಿದ್ದೆ, ಕುಮಾರಸ್ವಾಮಿಯವರು ವಾಪಸ್ ರಾಜ್ಯದ ಇದಕ್ಕೆ ಬರ್ತಾರಾ ಅಂತ ಅವರ ಈ ಒಂದು ಪ್ರವಾಸ ಪ್ರಾರಂಭ ಸಂದರ್ಭದಲ್ಲಿ. ಅದೇ ರೀತಿ ಇವತ್ತೇನು ಯು ಸಿ ಕೃಷ್ಣನಾಯಕ್ ಅವರ ಸೇರ್ಪಡೆನೋ ಇನ್ನೊಂದು ಅವರಿಗೆ ಜೆ ಡಿ ಎಸ್ ಧ್ವಜ ಕೊಟ್ಟ ಕಾರ್ಯಕ್ರಮ ಏನು ನಡೀತು, ಆ ಕಾರ್ಯಕ್ರಮದಲ್ಲೂ ಮಾತನಾಡಿದವರು ಮತ್ತೆ ಹೇಳಿದರು, ಇಪ್ಪತ್ತೆಂಟರ ಚುನಾವಣೆ ಏನಿದೆ ಅದರಲ್ಲಿ ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಆಗ್ತಾರೆ, ಅವರನ್ನು ಮುಖ್ಯಮಂತ್ರಿ ಮಾಡುವುದು ನಮ್ಮ ಉದ್ದೇಶ ಅನ್ನೋದನ್ನು ಹೇಳಲಾಯಿತು. ಆಗ ಕುಮಾರಸ್ವಾಮಿಯವರು ಮೌನವಾಗಿ ಕೂತಿದ್ರು, ಅವರೇನಿಲ್ಲ ಅಂತ ಹೇಳಿಲ್ಲ. ಅಂದರೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಮುಖ್ಯಮಂತ್ರಿ ಆಗುವುದಕ್ಕೆ ಬೇಕಾದ ಪೂರ್ವಭಾವಿ ವೇದಿಕೆಯನ್ನು ಕುಮಾರಣ್ಣವರು ಸೃಷ್ಟಿಸ್ತಿದ್ದಾರೆ. ಒಂದು ಈ ಮೂಲಕ ಬಿ ಜೆ ಪಿಗೂ ಒಂದು ಸಂದೇಶ ಕೊಡ್ತಿದ್ದಾರೆ. ಸೊ ಮೈತ್ರಿಕೂಟ ಏನಿದೆ ಅಧಿಕಾರಕ್ಕೆ ಬಂದರೆ ಇಪ್ಪತ್ತೆಂಟರಲ್ಲಿ ನಾನೇ ಮುಖ್ಯಮಂತ್ರಿ, ನಾನು ಮುಖ್ಯಮಂತ್ರಿ, ಎಷ್ಟೇ ಸ್ಥಾನ ಬರಲಿ, ಬಿ ಜೆ ಪಿ ಹೆಚ್ಚಿನ ಸ್ಥಾನ ಬರುತ್ತೆ ಅನುಮಾನ ಇಲ್ಲ, ಆದರೆ ಮುಖ್ಯಮಂತ್ರಿ ನಾನೇ. ಸೊ ಇಂಥ ಪ್ರಯೋಗಗಳು ಬಿ ಜೆ ಪಿಗೆ ಹೊಸತಲ್ಲ, ಬಿಹಾರದಲ್ಲೂ ಅದೇ ರೀತಿ ಪ್ರಯೋಗ ಮಾಡಿದ್ದಲ್ವ. ಸೊ ಫಸ್ಟ್ ಮಹಾರಾಷ್ಟ್ರದಲ್ಲೂ ಕೂಡ ಅದನ್ನೇ ಮಾಡಿತ್ತು. ಸೊ ಅದರಿಂದ ಅದನ್ನು ಒಂದು ಪ್ರಚುರಪಡಿಸುವಂಥದ್ದು this one part. ಒಂದೊಮ್ಮೆ ನೀವು ಒಪ್ಪಿಲ್ಲ ಅಂತಾದರೆ, ಯಾರು ಬಿ ಜೆ ಪಿ ಒಪ್ಪಿಲ್ಲ ಅಂದರೆ ಅವರಿಗೆ ಬೇಕು, ಅವರಿಗೆ ಒಂದು ಅನಿವಾರ್ಯತೆಯನ್ನು ಸೃಷ್ಟಿಸೋದು. ಸೊ ಆ ಅನಿವಾರ್ಯತೆ ಸೃಷ್ಟಿಸುವುದೇ ಜೆ ಡಿ ಎಸ್ನ ಮುಖ್ಯ ಉದ್ದೇಶ ಆಗಿದೆ. ಅವರು ಅಧಿಕಾರಕ್ಕೆ ಬರಬೇಕಾದಷ್ಟು ಸ್ಥಾನವನ್ನು ಪಡಿತಾರೋ ಇಲ್ವೋ ಅನ್ನೋದ್ರ ಬಗ್ಗೆ ಅವರಿಗೆ ಅನುಮಾನಗಳಿವೆ ಜೆ ಡಿ ಎಸ್ನವರಿಗೆ. ಆದರೆ ತಾವಿಲ್ಲದೆ ಸರ್ಕಾರ ರಚಿಸುವುದಕ್ಕೆ ಆಗಕೂಡದು ಅನ್ನುವ ವಾತಾವರಣ ಸೃಷ್ಟಿಸಬೇಕು, ಅಷ್ಟು ಸ್ಥಾನಗಳನ್ನು ಪಡ್ಕೋಬೇಕು. ಇದು ಕುಮಾರಸ್ವಾಮಿಯವರ ಉದ್ದೇಶ ಅಂತ ಕಾಣುತ್ತೆ. ಹಾಗಾದರೆ ಹಾಗಾದರೆ ಸೊ ಆವಾಗ ತಾವು will be the natural you see ಆಯ್ಕೆ ಆಗ್ತೀವಿ ಅಂತ. ಅಂದರೆ ಅವರ ಅಂದಾಜಿನ ಪ್ರಕಾರ, ಜೆ ಡಿ ಎಸ್ ನಾಯಕರ ಅಂದಾಜಿನ ಪ್ರಕಾರ ಜೆ ಡಿ ಎಸ್ ಸುಮಾರು ಐವತ್ತರಷ್ಟು ಸ್ಥಾನಗಳನ್ನು ಪಡೆದುಕೊಂಡ್ರೆ, ಅದರ ಹತ್ತಿರ ಬಂದರೆ ಯಾವ ಪಾರ್ಟಿಗೂ ಅಬ್ಸ್ಲ್ಯೂಟ್ ಆದ ಮೆಜಾರಿಟಿ ಬರಲ್ಲ. That will be hung. ಯಾವಾಗ ಜೆ ಡಿ ಎಸ್ಸು ನಲವತ್ತೈದರಿಂದ ದಾಟುತ್ತೆ, ದಾಟಿದರೆ ದಾಟಿದ ಉದಾಹರಣೆಗಳಿವೆಲ್ಲ ಅಂತ, ಆವಾಗ ಎಸ್ ಬಿ ಜೆ ಪಿ ಅನಿವಾರ್ಯವಾಗಿ ಜೆ ಡಿ ಎಸ್ಸನ್ನು ಅವಲಂಬಿಸಬೇಕಾಗುತ್ತೆ, ಬೇರೆ ದಾರಿ ಇರಲ್ಲ. ಸೊ ಕಾಂಗ್ರೆಸ್ಸು ಭಾರೀ ಬಹುಮತವನ್ನು ಗಳಿಸುತ್ತೆ ಅಂತಾದರೆ ಅದಕ್ಕೆ ಅನುಮಾನಗಳಿವೆ, ಆ್ಯಂಟಿ ಇನ್ಕಂಬೆನ್ಸಿ ಇರುತ್ತೆ, ಇನ್ನೊಂದಿರುತ್ತೆ. ಮತ್ತೆ ಈಗ ಸರ್ಕಾರದ ಹೆಸರು ಅಷ್ಟು ಚೆನ್ನಾಗಿಲ್ಲ, ಇನ್ನು ಮೂರು ವರ್ಷದಲ್ಲಿ ಏನು ಮಾಡ್ತಾರೆ ಗೊತ್ತಿಲ್ಲ ನಾವು. ಸೊ ಕಾಂಗ್ರೆಸ್ ಪಕ್ಷ ನೂರಕ್ಕಿಂತ ಹೆಚ್ಚು ಸ್ಥಾನವನ್ನು, ನೂರ ಹನ್ನೆರಡಕ್ಕಿಂತ ಹೆಚ್ಚು ಸ್ಥಾನವನ್ನು ಪಡಿಬೇಕು ಅಂದರೆ J D S should come below twenty, ಇಪ್ಪತ್ತು ಸ್ಥಾನದಿಂದ ಕಡಿಮೆ ಬರಬೇಕು. ಇಪ್ಪತ್ತು ಸ್ಥಾನವನ್ನು ಜೆ ಡಿ ಎಸ್ ದಾಟಿ ಐವತ್ತರ ಒಳಗಡೆ ಒಂದು ಅಂಕಿಗೆ ಬಂದು ಸಂಖ್ಯೆಗೆ ಬಂದು ನಿಂತರೆ ಆಗ ಜೆ ಡಿ ಎಸ್ಗೆ ಮುಖ್ಯಮಂತ್ರಿ ಸ್ಥಾನವನ್ನು ಬಿಟ್ಟುಕೊಡೋದು ಅನಿವಾರ್ಯ ಆಗುತ್ತೆ. ಆಗ ಒಂದು ಟರ್ಮಿಗೆ ತಾನೇ ಫುಲ್ ಮುಖ್ಯಮಂತ್ರಿ ಆಗಬೇಕು ಅನ್ನುವ ಆಸೆಯನ್ನು ಕುಮಾರಸ್ವಾಮಿ ಇಟ್ಕೊಂಡಿದ್ದಾರೆ. ಆ ಕಾರಣಕ್ಕಾಗಿ ಅವರು ಪಕ್ಷವನ್ನು ಸಂಘಟಿಸುವ, ಅದರಂತೆ ತಾವು ಗೆಲ್ಲುವ ಸ್ಥಾನಗಳೇನಿವೆ ಆ ಸ್ಥಾನಗಳನ್ನು ಹೆಚ್ಚಿಸುವ ಯತ್ನದಲ್ಲಿ ಕುಮಾರಸ್ವಾಮಿಯವರು ನಿರತರಾಗಿದ್ದಾರೆ. ಆದರೆ ಈ ಡೆವಲಪ್ಮೆಂಟನ್ನು ಹೇಗೆ ತಗೊಳ್ತಾರೆ ಈ ಮಿತ್ರ ಪಕ್ಷ ಅಂದರೆ, ಬಿ ಜೆ ಪಿಯ ಪರಾಜಿತ ಅಭ್ಯರ್ಥಿಯೊಬ್ಬರನ್ನು ಜೆ ಡಿ ಎಸ್ ತೆಗೆದುಕೊಳ್ಳುತ್ತೆ ಅಂತಾದರೆ ಇದನ್ನು ಮಿತ್ರರ ನಡುವಿನ ಸಂಬಂಧವನ್ನು ಹೇಗೆ ವಿಶ್ಲೇಷಿಸೋಕೆ ಸಾಧ್ಯ, ಹೇಗೆ ವಿಶ್ಲೇಷಿಸೋಕ್ಕಾಗುತ್ತೆ? ಮಿತ್ರತ್ವ ಗೆಲ್ಲಿರುತ್ತೆ ಅಂತ. ಸೊ ಇದನ್ನು ದ್ರೋಹ ಅಂತ ಹೇಳೋಕ್ಕಾಗುತ್ತೋ ಇಲ್ಲ? ನಾವು ನೀವು ಮಿತ್ರರು ಅಲ್ವಾ? ನಾವು ನೀವು ಮಿತ್ರರಾದಾಗ ನೀವು ನಮ್ಮನೇಲಿರೋರ್ನ ಯಾರನ್ನ ಎಳ್ಕೊಂಡು ನಿಮ್ಮನೆ ಕರ್ಕೊಂಡು ಹೋಗ್ತೀರಿ ಅಂದರೆ ಅದು ಮಿತ್ರದ್ರೋಹ ಆಗಲ್ವಾ? So in general terms in general terms it is ಇದು ಮಿತ್ರದ್ರೋಹ, ಸ್ಯಾಬೋಟೇಜ್. ಆದರೆ ಇದನ್ನೇ ಹೇಗೆ ಸ್ವೀಕಾರ ಮಾಡ್ತಾರೆ ಅಂತ ಬಿ ಜೆ ಪಿ ಹೇಗೆ ಸ್ವೀಕಾರ ಮಾಡುತ್ತೆ, ಜೆ ಡಿ ಎಸ್ ಹೇಗೆ ಸ್ವೀಕಾರ ಮಾಡುತ್ತೆ? ಈಗ ಬಿ ಜೆ ಪಿ ಏನು U C J D S ಬಗ್ಗೆ ರಾಜ್ಯ ನಾಯಕರಿಗಂತೂ ಅಂಥ ಪ್ರೀತಿ ಉಳ್ಕಣ ಕಾಣಲ್ಲ, ಅಂಥ ಅಂಥ ಪ್ರೀತಿ ವಿಶ್ವಾಸ ಇದ್ದಂಗೆ ಕಾಣ್ತಾ ಇಲ್ಲ. ಅವ್ರು little bit they're going away ಅಂತಲೇ ಅನ್ಸುತ್ತೆ. ಸೊ ಇಂಥ ಸಿಚುವೇಶನ್ನಲ್ಲಿ ಜೆ ಡಿ ಎಸ್ ಪಕ್ಷದ ಕೆಲವ್ರನ್ನ ಬಿ ಜೆ ಪಿ ಎತ್ತಾಕೊಂಡ್ರೆ ಕುಮಾರಸ್ವಾಮಿ ಅವರು ಅದಕ್ಕೆ ಹೇಗೆ ರಿಯಾಕ್ಟ್ ಮಾಡ್ತಾರೆ? ಅದನ್ನು ಸ್ಪೋರ್ಟಿವ್ ಆಗಿ ತಗೋತಾರೋ ಅಥವಾ ಅದನ್ನು ಸಬೋಟೇಜ್ ಅಂತಾರ? ಕುಮಾರಸ್ವಾಮಿ ಅವರ ಕ್ಯಾರೆಕ್ಟರ್ ಗೊತ್ತಿರುವ ನನಗೆ ಅವಾಗ ಅವ್ರು ಸಬೋಟೇಜ್ ಅಂತಾರೆ, ಕನ್ಸಿಡರ್ ಮಾಡ್ತಾರೆ. ನಮ್ಮ ಪಕ್ಷದ ನಾಯಕರನ್ನ ನೀವೇ ಅನ್ರಿ ಎತ್ಕೊಂಡಿದ್ದು ಕೇಳೇ ಕೇಳ್ತಾರೆ. ಈಗ ಬಿ ಜೆ ಪಿಯಲ್ಲಿ ಹಲವರು, ಸಾರಿ ಜೆ ಡಿ ಎಸ್ನಲ್ಲಿ ಹಲವರು ಅತೃಪ್ತರು ಇದ್ದಾರೆ. ಆ ಅತೃಪ್ತ ಜೀವಿಗಳು ಜೆ ಡಿ ಎಸ್ ಅಲ್ಲಿ ಬಿಡುವ ಸಿಚುವೇಶನ್ ಯೋಚನೆಯಲ್ಲಿರೋರಿದ್ದಾರೆ. ಅವರು ಬಿ ಜೆ ಪಿ ಬಂದುಬಿಟ್ರೆ ಆವಾಗ ಈ ಮಿತ್ರರ ಸಮಸ್ಯೆ ಇದೆಯಲ್ಲ ಅದು ಉಲ್ಬಣಗಳಲ್ವ.
I think yes, it will. ಅಂದರೆ ಈಗ ಏನು ಹೆಗ್ಗಡದೇವನಕೋಟೆಯ ಬಿ ಜೆ ಪಿ ಪರಾಜಿತ ಅಭ್ಯರ್ಥಿಗಳನ್ನು ತೆಗೆದುಕೊಳ್ಳುವಾಗ, ಪಕ್ಷಕ್ಕೆ ಸೇರಿಸಿಕೊಳ್ಳುವಾಗ ಕುಮಾರಸ್ವಾಮಿ ಇದನ್ನೆಲ್ಲ ಯೋಚನೆ ಮಾಡಿರ್ಬೇಕು. ಅವರೇನು ದಡ್ಡರಲ್ಲ Kumaraswamy, is knows the politics. ಅವರಿಗೆ ರಾಜಕಾರಣದ ಒಳ ಹೊರಗು ಗೊತ್ತಿರುವಂಥ ನಾಯಕರು. ಬಿ ಜೆ ಪಿಗೆ ಇದು ಅಷ್ಟು ಇಷ್ಟ ಆಗಲ್ಲ ಅನ್ನುವುದು ಕೂಡ ಕುಮಾರಸ್ವಾಮಿಯವ್ರಿಗೆ ಗೊತ್ತಿರುತ್ತೆ. ಅವರಿಗೆ ಇಷ್ಟ ಆಗಲ್ಲ ಅಂದರೂ ಕೂಡ ಅವರು ಆ ಕೆಲಸವನ್ನು ಮಾಡ್ತಾರೆ ಅಂತಂದರೆ ಅವರು ಎಂಥ ಒಂದು ಸಂದೇಶವನ್ನು ಕೊಡೋದಕ್ಕೆ ಮುಂದಾಗಿದ್ದಾರೆ ಅಲ್ವಾ? ಇದು ಬಿ ಜೆ ಪಿಗೆ ಇಷ್ಟವಿಲ್ಲದ ಕ್ರಿಯೆ ಅನ್ನುವುದು ಕುಮಾರಣ್ಣವರಿಗೆ ಅರ್ಥ ಆಗದಷ್ಟು ಅವರು ಮೂರ್ಖರಲ್ಲ, ಅರ್ಥ ಆಗುತ್ತೆ ಅವರಿಗೆ. ಅಂದರೆ ಈ ಮೂಲಕ ಕೂಡ ಅವರು ಒಂದು ಸಂದೇಶವನ್ನು ಕೊಡ್ತಿದ್ದಾರೆ. ಎಸ್, ನೀವು ಸಮನ್ವಯ ಸಮಿತಿ ರಚಿಸಿಯೋ, ಸೊ ನಮ್ಮನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಹೋರಾಟವನ್ನು, ಜಂಟಿ ಹೋರಾಟವನ್ನು ಮಾಡದೇ ಇದ್ದರೆ, ನೀವೇ ಸಪರೇಟಾಗಿ ಹೋರಾಟಗಳನ್ನ ರೂಪಿಸ್ತಾ ಹೋದರೆ ನಾನು ನಿಮ್ಮ ಬುಡಕ್ಕೆ ಇಡಬಲ್ಲೆ. ಈ ಸಂದೇಶವನ್ನು ಕುಮಾರಸ್ವಾಮಿ ಕೊಡ್ತಿದ್ದಾರೆ. ನಾನು ಎಲ್ಲಿಡಬೇಕೋ ಅಲ್ಲಿ ಇಡಬಲ್ಲೆ, ನಿಮಗೂ ಇಡಬಲ್ಲೆ, ಆ ಶಕ್ತಿ ಸ್ಟ್ರೆಂತ್ ನನಗೆ ಇದೆ, ನೀವು ನನ್ನನ್ನು ವಿಶ್ವಾಸಕ್ಕೆ ತೆಗೆದುಕೊಂಡ್ರೆ ಸಂತೋಷ, ನೀವು ತೆಗೆದುಕೊಳ್ಳದಿದ್ದರೆ ನನಗೇನು ಮಾಡಬೇಕು ಅಂತ ಗೊತ್ತಿದೆ, ಅದರಂತೆ ನಾನು ಬಿ ಜೆ ಪಿ ವರಿಷ್ಠರನ್ನು ಯು ಸಿ ಅವರ ವಿಶ್ವಾಸವನ್ನು ಉಳಿಸಿಕೊಂಡು ನಿಮ್ಗೆ ಇಲ್ಲೇನು ಬೇಕೋ ಮಾಡ್ತೀನಿ. ಈ ಒಂದು ಸಂದೇಶ ಕೂಡ ಶ್ರೀ ಕುಮಾರಸ್ವಾಮಿಯವರ ಈ ನಡೆಯ ಹಿಂದೆ, ಕೃಷ್ಣನಾಯಕ್ ಅವರನ್ನು ಸೇರಿಸಿಕೊಂಡದರ ಹಿಂದೆ ಇದೆ ಅಂತ ನನಗೆ ಅನ್ನಿಸ್ತಾ ಇದೆ. ಸೊ ಅದರಿಂದ ಈ ಪ್ರಕ್ರಿಯೆ ಮುಂದುವರಿಯುತ್ತೆ. ಮತ್ತೆ ಇನ್ನೂ ಕೆಲವು ಕ್ಷೇತ್ರಗಳಲ್ಲಿ ಬಿ ಜೆ ಪಿಯವ್ರನ್ನ ಜೆ ಡಿ ಎಸ್ ಸೇರಿಸ್ಕೊಳ್ಳೋ ಯತ್ನ ಮಾಡ್ತಾ, ಜೆ ಡಿ ಎಸ್ನಲ್ಲಿ ಯಾರೋ ಅತೃಪ್ತರನ್ನ ಬಿ ಜೆ ಪಿ ತಗೊಳುತ್ತಾ, ಹೀಗಾದಾಗ ಇವರಿಬ್ಬರ ಈ ಮೈತ್ರಿ ಕತೆ ಏನಾಗುತ್ತೆ? ಮೈತ್ರಿ ಉಳಿಯುತ್ತಾ ಅಥವಾ ಮೈತ್ರಿನೂ ಮುಗಿದೋಗ್ಬಿಟ್ಟು ಸಿ ತ್ರಿಕೋಣ ಸ್ಪರ್ಧೆ ಆಗುತ್ತಾ ಎರಡು ಸಾವಿರದ ಇಪ್ಪತ್ತೆಂಟರ ಹೊತ್ತಿಗೆ? ಅದನ್ನು ಈಗಲೇ ಹೇಳುವುದಕ್ಕೆ ಸಮಯ ಬಂದಿಲ್ಲ. ಇದು ಒಂದು ಒಂದು ಡೆವಲಪ್ಮೆಂಟ್, ಇದೊಂದು ದಿಕ್ಸೂಚಿ ಅಷ್ಟೆ. ಇದು ಹೀಗೆ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಆದರೆ ಏನೋ ಆಗುತ್ತೆ ಅಷ್ಟೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನಾನು ಮೈನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಇರಲಿ. ನಿಮ್ಮ ಬೆಂಬಲವೇ ನನಗೆ ಶ್ರೀರಕ್ಷೆ. ಎಲ್ಲರಿಗೂ ಕೂಡ ನಮಸ್ಕಾರ.